ಅ ನಮ್ಮ ಪ್ರಥಮ್ ಸರ್ ಅಂಡ್ ಆ ಅವರ್ ಟೆಡಿಯೋ ಈ ವಿಷಯದಲ್ಲಿ ಜಿನುಣಗೆ ಆ ಇಟ್ ಇಸ್ ಅವರ್ ಡ್ಯೂಟಿ ಅಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ವಿತ್ ದ ಫಿಲ್ ಸರ್ बिकॉज ಮೂವಿ ಶೇರ್ ಆ ಸ್ತ್ರೋನೋ ಪ್ರಥಮ್ ಸರ್ ಗೆ ಯಾರು ಮತ್ತೂ ಮತ್ತಿಟ್ಟು ಹಾಗೆ ಟ್ಯಾಗ್ ಕೊಸಿರೋ ಮಾಡಿದ್ರು ಅಂತ ಹೇಳಿದ್ರು ಅವರೇ ಹೇಳಿದ್ರು ಅದಾದ್ಮೇಲೆ ಅವ್ರು ಯಾರಿಗೂ ಸಪೋಸ್ ಡೇ ಎಲ್ಲ ಅವ್ರು ಹೇಳಿರೋದೇನೆ ಕಾರ್ಡು ಮಾಡ್ಕೊಂಡು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಕಂಪ್ಲೇಂಟ್ ಗೊತ್ತಿಲ್ಲ ಫೈರ್ ಆರ್ ಫೈಲ್ ಮಾಡಿಲ್ಲ ಫಿಫ್ಟಿ ಡೇಸ್ ಸುಮ್ಮನೆ ತುಂಬ ವಿಚಾರ ಬಂತು ನಮ್ಮ ಲಾಯರ್ ಜಗ್ಗೀಶ್ ಸರ್ ಅವರು ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಟ್ಟಿಡಿ ಅಂತ

ಒಂದು ಎಲ್ರಿಗೂ ಮರ್ಯಾದೆ ಏನಾದಿರುತ್ತೆ ಎಲ್ಲೊಬ್ಬರು ಅವ್ರಿಗೆ ಆದಂಥ ಸೆಲ್ಪಸ್ ಇರುತ್ತೆ ಯಾರೊಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳ್ಗು ಕಲ್ವಂತ ಹೇಳಿದ ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನಿಗೆ ಬೇಜಾರಾಗಿರಲಿಲ್ಲ ಪುನೀತ್ ಸರ್ ಇದ್ರೆ ಬೇಜಾರಾಗ್ತಾರಲ್ವಾ ನಮ್ಮ ಮಣ್ಣನಕ್ಕೆ ಬೇಜಾರಾಗ್ತಾರಲ್ವಾ ವಿಜಿತ್ ಸರ್ಗೆ ಬೇಜಾರಾಗಿರಲ್ವಾ ಧನಂಜಯ್ ಅವ್ರಿಗೆ ಬೇಜಾರಾಗಿರುತ್ತೆ ಎಲ್ರಿಗೂ ಬೇಜಾರಾಗಿರುತ್ತೆ ಆಫ್ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಅಂಕಲೇ ಆಗಲಿ ಅನಂತ್ನಾಗ್ ಸರ್ಗೆ ಹೀಗೆಲ್ಲ ಕೂಡ ಮಾತಾಡಿದ್ದಾರೆ ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿದ್ದಾರೆ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡಬೇಕು ಈಗ ಇದನ್ನೇ ಸುದೀಪ್ ಸರ್ ಗ್ಯಾರನ ಅಂದಿದ್ರೆ ಪುನೀತ್ ಸರ್ ಗ್ಯಾರನ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇರ್ತೀವಿ ಇಟ್ಸ್ ಇಟ್ಸ್ ಆ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದ್ರೆ ಇವಾಗ ಒಬ್ಬರಾಗಿದ್ರೆ ಅದು ಜಾಸ್ತಿ ಜನ ಆಗ್ತದೆ ಇದು ರಾಂಗ್ ಎಕ್ಸಾಂಪಲ್ ಆಕ್ಸೆಂಟ್ ಆಗುತ್ತೆ ಅಂಡ್ ಇಟ್ ಇಸ್ ನಾಟ್ ನೆಸೆಸರಿ ಮೂರನೇ ವಿಚಾರ ಬಂದು ಬಸ್ ಯಾರು ನೀವು ಥ್ರೆಟ್ ಮಾಡಿದ್ರು ಯಾರು ನಮಗೆ ಹೆದರಿಕೆ ಹಾಕಿದ್ರು ಅವ್ರ ಮೇಲೆ ನೀವು ಆ್ಯಕ್ಷನ್ ತಗೊಬೇಕು ಅದು ಬಿಟ್ಟು ಇನ್ನೂ ಈಗಿನ ನಾನು ನಿಮಗೆ ಏನಾದರೂ ಉಪವಾಸ ಮಾಡ್ತೀನಿ ಈಗೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲವೇ ಅಲ್ಲ ಅಂತ ಅನ್ಸುತ್ತೆ ಏನು ರೂಮ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು ಅಂತ ಗೊತ್ತಾಗ್ತಾ ಓಕೆ ಲೆಟ್ಸ್ ತಿಂಕ್ ದಿ ಅದರೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಆದಂಥ ಏನು ಅಂದರೆ ಅವರೇನಾದ್ರೂ ಕಳಿಸಿದ್ರ ಹೋಗಿ ಪ್ರಥಮ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನ್ಗೆ ಗೊತ್ತಿರೋಂಗೆ ಆ ಥರ ಮಾಡಿರಲ್ಲ ಯಾಕರ ಹೋಗಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮ ಥಾಟ್ ಇದೆ ಓಕೆ ಏನೋ ಅವ್ರು ಏನು ಹೇಳ್ದಂಗೆ ಏನೋ ಅವ್ರಿಗೆ ಬೇಜಾರಾಗಿದೆ ಏನೋ ಮ್ಯಾನುಕುಲೇಟ್ ಮಾಡಿದ್ರೆ ಏನೋ ಚಿಪ್ಸ್ ಅದು ತಿನ್ನೋದಕ್ಕೆ ಅಂತ ಅವ್ರಿಗೇನೊಂದು ತುಂಬಾ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನನಗೆ ಇರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಅಂಡ್ ಯಾರ ಟೆನ್ಷನ್ ಸೀಕ್ ಮಾಡೋ ನೆಸೆಸರಿ ಇಲ್ಲ ಅಂಡ್ ಇದರಿಂದ ನನಗೂ ಏನಾಗಬೇಕಾಗಿಲ್ಲ ಬಟ್ ಇಮ್ಯುನಿಟಿ ಅಂತೂ ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವು ಕೂಡಲ್ಲ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಾ ಇರೋದು ಈಗ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಏನೇನು ಆಗಿದೆಯೋ ಇದೆಲ್ಲ ತಪ್ಪು ಪ್ರಥಮ್ ಸರ್ಗೆ ರಿಕ್ವೆಸ್ಟ್ ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತೊಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡ್ಕೊಳ್ಳಿ ನೀವು ನಡ್ಕೊಂಡಿರೋ ರೀತಿ ಚೀಟಿಕೆಲ್ಲ ಮಾಡಿದ ರೀತಿ ತುಂಬ ಕಿಟಕಿ ಎಲ್ಲ ಮಾಡ್ತಿದ್ರು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನೀಚರು ಪ್ರತಿ ಫ್ಯಾಮಿಲಿಯಲ್ಲೂ ತಂದೆನೇ ಸ್ಟಾರು ಅದು ಇದೆಲ್ಲ ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಹೇಳಿ ಸೊ ಆ ಹೀರೋ ಬಯಸ್ಕೊಂತ ಇದಾರೆ ಅಂತ ವಿಯಲ್ಲಿ ಅವ್ರ ಮಗ ನೋಡಲಾಗ ನಿಜವಾಗ್ಲೂ ಯಾರಿಗೆ ಆಗಲಿ ಎಲ್ಲಾ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಕಮ್ ದಿಸ್ ಎವ್ರಿಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಮೋಷನ್ ಅಂತ ಅನ್ಸುತ್ತೆ ಆಯಿತು ನಿಜವಾಗ್ಲೂ ಇದೆಲ್ಲ ಹಾಕ್ಬಾರ್ದಾಗಿತ್ತು ಅಂಡ್ ಐ ಆಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ಪ್ರೈಸ್ ಅಂಡ್ ಆಗ್ಲೇ ಹೇಳೋದಕ್ಕೆ ಸತ್ಯವಾದ ನನಗೆ ಇದರಿಂದ ಯಾರು ಮೆಚ್ಚುಗೆನು ಬೇಕಾಗಿಲ್ಲ ಆ್ಯಂಡ್ ಐ ಎಮ್ ಬಿ ಮೈಸೆಲ್ ಆ್ಯಂಡ್ ರಿಯಲ್ ಆ್ಯಂಡ್ ಜೆನ್ನೂನಾಗೆ ಹೇಳ್ತಾ ಇದ್ದೀನಿ ವಾಟ್ ಈಸ್ ಡನ್ ಇಸ್ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ ನೀವೇನೋ ಲಾಪ್ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೇದಾಗಿ ಆಲ್ ದಿ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ವಿದ್ಯಾಮ್ ವಿದ್ಯಾಮಂತ್ರು ಸ್ಥಾನದಲ್ಲಿದ್ರೆ ಅಂದಾಗ ಕಿಟಕಿಯಿಂದ ಬೈಯೋದು ಅದೆಲ್ಲ ನಾನು ನೋಡಿದೆ ನಾಟ್ ಇಟ್ ಆಲ್ ನೆಸಸರಿ ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ಇದಕ್ಕಿಂತ ಜಾಸ್ತಿ ಇದಕ್ಕೆ ಅದಕ್ಕೆ ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದಾರೋ ಅಥವಾ ಟ್ರೋಲ್ ಮಾಡ್ತಿದಾರೋ ಅನ್ನೋದಾದರೆ ದರ್ಶನ್ ಆಗಿ ಇಲ್ಲ ನೀವೊಬ್ರು ಆಕ್ಟರ್ ಆಗಿ ಸ್ಟಾರ್ ಹೀರೋ ಆಗಿ ಏ ಯಾರು ಮಾಡಬೇಕಪ್ಪ ನನ್ನ ಫ್ಯಾನ್ಸ್ ಆಗಿರ್ಬೋದು ಬೇರೆ ಯಾರು ಇದು ಹುಡುಗ ಮಾಡೋಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳ್ಬೋದಾಗಿತ್ತ ದರ್ಶನ್ ಅವರಾಗಲಿ ಯಾರೇ ಆಗಲಿ ಸೊ ಇದು ಅಂತ ಸೊ ನಾನು ಇಲ್ಲಿ ಯಾರು ಅಲ್ಲ ನಾನು ಯಾರು ಅಂದರೆ ನಾನು ಯಾರ ಬದಲು ಮಾತಾಡೋಕು ಇರಲಿಲ್ಲ ಅವ್ರವ್ರ ವಿಷಯ ಅವ್ರವರೇ ಮಾತಾಡೋದು ಬಟ್ ಟೊಟಾಲಿಟಿ ಅಂತ ಬಂದಾಗ ಎಲ್ಲ ಆ್ಯಕ್ಟ್ರಸ್ ಜವಾಬ್ದಾರಿರತ್ತೆ ಡೆಫಿನೆಟ್ಲಿ ಪುನೀತ್ ಸರ್ ಇದ್ರೆ ಬೇಜಾರಾಗ್ತಾರೆಲ್ವಾ ಅದಕ್ಕೆ ಅನಿಸಿಲ್ಲ ಹಿಂಗಿದ್ದೇನೆ ನಮ್ಮ ನೆಕ್ಸ್ಟ್ ಜೂನಿಯರ್ಸ್ ಅಂತ ಅನ್ಸಿದೆ ಸೊ ಫಸ್ಟು ಬೇಸಿಕ್ ನಾವು ಅದನ್ನು ಕರೆಕ್ಟ್ ಮಾಡ್ತೀವಿ ಪ್ರಥಮ ಪ್ರಥಮವಾದ್ದು ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು ಓಕೆ ಬಟ್ ಇನ್ನು ಮುಂದಕ್ಕೆ ಈ ಥರ ಏನೋ ಆಗ್ಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟೇ ಓಕೆ ಅದ Thank you so much. Jai Bhushan.